ಊರಾಗ ನಂದೇ ಊರತ್ತ ನೀ ಹಾಡ ಯಾರ ನಕ್ಕೋತ ಹೆಂಗ ಹೊಟ್ಟೆ ಮಾಡ್ಕೋತ ಹಾಡದಿನಿ, ಬರೀ ಹೊಟ್ಟೆ ಹೊಟ್ಟೆ ಬೆಳೆಸಿ ಕರಿ ಬುದ್ಧಿ ಬೆಳೆಸಿಲ್ಲ.
ಹೊಟ್ಟೆ ಹೋಗಿ ಮೊಣಕಾಲ ಬಿಡಿದ ಕರೆ ಹೊಟ್ಟಿ ಬೆಳೆಸಿ ಮುದ್ದಿ ಬೆಳೆಸಿಲ್ ನೀ.
ಹೌದಿಲ್ಲ?
ಮುದ್ದೆ ಅಲ್ರಿ ನಿದ್ದಿ.
ಇವತ್ತು ಹಾಡೋ ತಾಕತ್ತಿನಾಗ ಅಣ್ಣ ನೀ ಯಾವ ಏರಟ್ಟಿ ಯಾವ ಪಟ್ಟ ಹಾಡ್ತಿ ಹಾಡು.
ಅಣ್ಣ ಹಾಡ.
ಹೌದಿಲ್ಲ?
ಹಾದ್
ಹಿಂದಿಂದ ಬರ್ಲಿ ಅಂದ್ರೆ ನಾನು ಮುಗುಳ್ಯಾಳ ಸುಮಿತ್ರ ಅಂತ ಕರಿಬೇಡ ನೀನು. ಈಗ ನಮಗ್ ಗುರುವಿನ ಮಾಡ್ಕೋ ಅಂತೇಳಿ ಹೇಳಿದಿಲ್ಲಪ್ಪ.
ಹೇಳಿವ್ರಿಪ್ಪ.
ಆ ಮೊದಲು ನೀ ಕೂನ ಹಿಡ್ಕೋ.
ನೀ ಕೂನ್ ಹಿಡಿ ಮೊದಲ.
ಹಾ, ನೀ ಅರುಗೇಡಿ ಗುರುಕುನ ಹಿಡಿ.
ಹಾ
ಹೊರಗಡೆ ಗುರುಕುನ ಹಿಡೆ.
ಯಾಕಿದಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದಿನ. ಯಾಕಿದಕ ಅನುಮಾನ?
ಧೋಡಿಯನು ದಿನ
ದಿನ
ಮಾಡೋ ಶಿವ
ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇ ಅಣ.
ಧೂಳಿಯ
ಯಾಕಿದಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇ ಅಣ. ಆ ಯಾಕಿದಕ ಅನುಮಾನ?
ಹುಟ್ಟದೊಮ್ಮೆ ಸಾಯದ ಒಮ್ಮೆ ಇರುತ್ತಾನ ಬ್ರಹ್ಮ ಗಡಿಗೆ ಮಾಡ ಚೋಪಾನ. ಕಲಸ ತುಂಬಿ ಗಡಿಗೆ ಒಡೆದ ಹೋಯ್ತು, ಮತ್ತೊಂದು ಗಡಿಗೆ ತಯಾರ ಮಾಡಲು ಬ್ರಹ್ಮ. ಏ ಸ್ಥಿರವಲ್ಲು ಬದುಕ ಭ್ರಮೆ ನಿನಗ್ಯಾಕ?
ಇರವಲ್ಲು ಬದುಕ ಭ್ರಮೆ ನೆನಗ್ಯಾಕ.
ಯಾರ ಹಂಗ ಯಾರ ಸಂಗ ಬ್ಯಾಡ ಇಷ್ಟಕ್ಕೋ ಅಭಿಮಾನ, ಸುಖ ಇಲ್ಲೋ ಏನೇನ. ಯಾರ ಹಂಗ ಯಾರ ಸಂಗ ಬ್ಯಾಡ ಇಷ್ಟಕ್ಕೋ ಅಭಿಮಾನ, ಆ ಸುಖ ಇಲ್ಲೋ ಏನೇನ.
ದುಡಿಯನು ದಿನ ಮಾಡು ಶಿವ ಧ್ಯಾನ, ದುಡಿಯನು ದಿನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇಣ, ಯಾಕೆದಕ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇಣ, ಆ ಯಾಕೆದಕ ಅನುಮಾನ.
ಪರಸಿಲ್ಲದ ಗಡಿಗೆ ಬಂಗಾರದಿದ್ದರೆ ಮಾಡೋದೇನು ಎಲ್ಲೋ ಅದಕ್ಕ ಭೂಷಣ. ಗುರುಲಿಂಗ ಜೋಗಿ ಜಂಗಮರ
ಏನ್ ಮಾಡ್ಯಾರಿಪ್ಪ?
ಒಲೆಗೊಂಡೋಡಿ ಅಡುಗೆ ಮಾಡಿ ಪಡಿ ಸಾಧನ. ಏ ಗುರುವಿನ ಗೋಳ ಕಟ್ಟುಗಾರ ಮಲ್ಲ,
ಗುರುವಿನ ಗುಳ್ಳ ಕಟ್ಟುಗೋರು ಮಳ್ಳ.
ಹರಿದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡು ದೇಹ ಮಾಡು ಹಣ್ಣ, ಮಾಡಿ ಗುರು ಧ್ಯಾನ. ಹರಿದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡು ದೇಹ ಮಾಡು ಹಣ್ಣ, ಮಾಡಿ ಗುರು ಧ್ಯಾನ.
ದುಡಿಯನು ದಿನ ಮಾಡು ಶಿವ ಧ್ಯಾನ, ದುಡಿಯನು ದಿನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಆ ಯಾಕೆ ಅನುಮಾನ.
ದುಷ್ಟರ ಸಂಗ ಮಾಡಿ ದುರ್ಬುದ್ಧಿ ಯಾಕೋ? ದುಷ್ಟರ ಸಂಗ ಮಾಡಿ ದುರ್ಬುದ್ಧಿ ಯಾಕೋ? ಶ್ರೇಷ್ಠ ಮಾನವ ಜನ್ಮ ಮಾಡಿಕೋ ಭಾವನಾ. ಅರಿವೆ ಆತ್ಮಲಿಂಗ ಗುರುವಿಗೆ ತಿಳ್ಕೋಬೇಕು, ಅವನಿಗೆ ಇರುತ್ತದ ಅಂತ ಕರುಣ. ಏ ಆಗಿದೆ ಮುದುಕ ಮಾಡಬ್ಯಾಡು ಮುರುಕ,
ಆಗಿದೆ ಮೋದಕ ಮಾಡಬ್ಯಾಡು ಮುರ್ಖ.
ಎಂದು ತಿರುಗಡಿ ದಾರ್ಯಾಗ ಕಳಿಬ್ಯಾಡು ದಿನಮಾನ. ಹೋಗಿ ಹಿಡಿ ಗುರು ಚರಣ, ತಿಂದು ತಿರುಗಡಿ ದಾರ್ಯಾಗ ಕಳಿಬ್ಯಾಡು ದಿನಮಾನ. ಹೋಗಿ ಹಿಡಿ ಗುರು ಚರಣ.
ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದೇನ, ಯಾಕೆ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಆ ಯಾಕೆ ಅನುಮಾನ.
ಸುಳ್ಳಿನ ಸಂಸಾರ ಸರಳ ತಮ್ಮ, ಸ್ವರಗೆ ಸೋತು ಸಂಕಟಾಗಿ ಸತ್ರ ಎಷ್ಟೋ ಜನ. ಎಲ್ಲ ಲಿಂಗ ಹೋಗಿ ಹೇಳುದು
ಏನತ್ತ?
ಕ್ಷಣಕ್ಕ ಸುಖ ಅವಸರ್ಲೆ ತಿನ್ನಬ್ಯಾಡ ನೀ ಅಣ್ಣ. ಏ ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದ ದೀಕ್ಷಾ,
ಸಿದ್ಧಲಿಂಗನ ಶಿಷ್ಯಾಗಿ ಪಡೆದು ದೀಕ್ಷಾ.
ಮೊಗಲ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಕೊಂಡ ಸ್ಥಾನ, ಇರು ಜಾಗ ಸ್ಮಶಾನ. ಮೊಗಲ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಕೊಂಡ ಸ್ಥಾನ, ಇರು ಜಾಗ ಸ್ಮಶಾನ.
ದೊಡ್ಡೆಯನ್ನು ದಿನ ಮಾಡು ಶಿವ ಧ್ಯಾನ, ದಿನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದ ಅನುಮಾನ.
ಹಾಲು ಮತದಾಗ ಹೊಟ್ಟೆ ಬಂದನು ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ. ಏ ಸಂಸಾರ ತೊರೆದು ಬತ್ಲೆತ್ತಿರುವ
ಯಾರ್ರಿಪ್ಪ?
ಲಡ್ಡು ಮುತ್ತಗ ಹುಚ್ಚಂತ ಮಾಡ್ಯಾರ ಅಪಮಾನ. ನೀ ಅರುಗಿಡಿ ಗುರುಕುನ ಹಿಡಿ,
ಅರುಗೇಡಿ ಗುರುಕುನ ಹಿಡಿ,
ನೀ ಅರುಗಿಡಿ ಗುರುಕುನ ಹಿಡಿ, ಅಡ್ಡು ಬಿಸಿ ಮಳೆ ಕರೆದ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ. ಲಡ್ಡು ಬಿಸಿ ಮಳೆ ಕರೆದ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ.
ಏ ದುಡ್ಡಿಯನ್ನು ದಿನ ಮಾಡು ಶಿವ ಧ್ಯಾನ, ದುಡ್ಡಿಯನ್ನು ದಿನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತೇನ, ಯಾಕೆ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆ ಅನುಮಾನ.
ಹಾಲು ಮತದಾಗ ಹೊಟ್ಟೆ ಬಂದನು ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಏ ಸಂಸಾರ ತೊರೆದು ಬತ್ಲಿ ತಿರುಗುತ್ತಿದ್ದು ಲೊಡ್ಡು ಮುತ್ತಾಗ ಹುಚ್ಚಂತ ಮಾಡ್ಯಾರ ಅಪಮಾನ. ಏ ನೀ ಅವ್ರಿಗೆಡಿ ಗುರುಕುನ ಹಿಡಿ,
ಅರುಗೇಡಿ ಗುರುಕುನ ಹಿಡೆ,
ನೀ ಅವ್ರಿಗೆಡಿ. ಇದನ್ನ ಯಾಕೆ ಅನ್ಬೇಕಾಯ್ತು ಗೊತ್ತನು? ಇದಾಗ ನಮಗ್ ಗುರುವಿನ ಮಾಡ್ಕೋ ಅಂತೇಳಿ ಹೇಳಿದಿಲ್ಲಪ್ಪ.
ಹೇಳಿವ್ರಿಪ್ಪ.
ಆ ಮೊದಲು ನೀ ಕೂನ ಹಿಡ್ಕೋ.
ನೀ ಕೂನ್ ಹಿಡಿ ಮೊದಲ.
ಹಾ, ನೀ ಅರುಗೇಡಿ ಗುರುಕುನ ಹಿಡಿ,
ಹಾ,
ಹೊರಗೆಡೆ ಗುರುಕುನ ಹೆಡೆ
ಲಡ್ಡು ಬಿಸಿ ಮಳೆ ಕರ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ. ಲಡ್ಡು ಬಿಸಿ ಮಳೆ ಕರೆದ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ.
ಗುರುಕುನ ಹಿಡೆ ಮಾಡು
ಮಾಡು ಶಿವಧ್ಯಾನ.
ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದ ಅನುಮಾನ.
ತ್ರಿಮೂರ್ತಿ ರೂಪ ತೊಟ್ಟು ಬೇರೂಪ, ತ್ರಿಮೂರ್ತಿ ರೂಪ ತೊಟ್ಟು ಬೇರೂಪ. ಆ ಏಕ ಇವ್ರು ಹಾಡ್ತಿರ್ ನಮ್ಮ ಜೋಡಿ ಬಹಳ ಸಲ ಹಾಡಿದಾರು ಕುಂಬಾರಿ ಅವರು.
ಹೌದು.
ಆ ಸ್ವಲ್ಪ ಅನ್ನ ಆ ನಲಗ ಮಾಡಿ ಡಲ್ ಮಾಡ್ತಿದ್ದಿಲ್ಲ. ಇವತ್ತ ಆ ಹಾಡುವ ಹಾಡವ ಏನ್ ಮಾಡ್ತಾನ ಗೊತ್ತನು?
ಏನ್ ಮಾಡ್ತಾನ್ರಿಪ್ಪ?
ಇಲ್ಲಿ ಬಹುಶಃ ವೈನಿಗಿನಿ ಬಂದಂತ ಹವಾ ಮಾಡ್ಕೊಳಕತ್ತಾನ ಹವಾ.
ಬಂದನತ್ತೆ ಕಿಸಿದ ಮ್ಯಾಗ ಜಿಗಿದು ತೆಳಗ್ ಜಿಗಿದು ಮಾಡತ್ತಾನ್ರಿ ಅಣ್ಣ.
ಹಾ ಇಲ್ಲ ನಾನು ಅನ್ಕೋನಿ ಹಿಂಗ ನಕ್ಕೋತ್ ಯಾವಾಗ ಹಾಡಿಲ್ಲ, ಅಪ್ ಮಾಡ್ಕೊಂಡ್ ಹಾಡ್ಯಾನವ.
ಹೌದು, ಇಡೀ ದಿವ್ಸ ನಮ್ ಕೂಡ ಹಾಡ್ಕೆ ಮಾಡ ನಿಂಗೆ ಎಂದೂ ಆಡಿಲ್ಲ, ಇದ ಊರಾಗ ಯಾಕೆ ಹಿಂಗ್ ಹಾಡಾಕತ್ತ ಅನ್ನೋದು ನಮಗ್ ಸಂಶಯ.
ನಾನು ಅವ್ನು ಬಂದ್ಗಳೇ ಮಕಾನಿ ನೋಡ್ಲಿಕ್ಕತ್ತಿದ್ನಿ.
ಹಾ
ನೀ ಅನ್ನ ಕುಂಬಾರಿ ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನೀವು ಹವಾ ಮಾಡ್ಕೊ.
ಹಾ ಹಾ
ಇದ್ಯಾನ್ರಪ್ಪ ಇದೇನು ಒಮ್ಮೆ ಆ ಕಡೆ ಹೋಗ್ತೀವಿ ಈ ಕಡೆ ಹೋಗ್ತೀವಿ, ಸೌಂಡ್ ಹಿಂಗ ಹೆಂಗತ್ ನೋಡೋಣ
ಅದಕ್ಕೊಂದ್ ಜರ ಡಂಗಿ ಜರ ಬಂದದ್ರಿ, ಅದಕ್ಕೆ ಇಂಜೆಕ್ಷನ್ ನನ್ ತೆಕೈತ್ರಿ. ಅವ್ರ ಐದ್ನೂರು ರೂಪಾಯಿ ಕೊಟ್ರ ನಾ ಅದಕ್ಕೆ ಇಂಜೆಕ್ಷನ್ ಕೊಡ್ತೇನ್ರಿ.
ಹಿಂಗ.
ಹೌದು, ಕೊಡ್ತೀರ್ನ?
ಅಲೋ ಅಲೋ ಅದೇನು ಒಮ್ಮೆ ಬಂದ್ ಆಗೋದು ಮಾಡತ್ತೆ ನೋಡೋಣ.
ಹೌದು.
ಹಾ
ಅಣ್ಣ ಬಾ ಕಮ್ಮ ಆಕತ್ತವಣ್ಣ, ಇನ್ನೊಂದ್ ನೂರು ಹೆಚ್ಚಿಗೆ ಮಾಡು.
ಹಿಂಗ ಇರ್ಲಿ.
ಹೌದು ಇರ್ಲಿ.
ಯಾಕಂದ್ರ ಕುಂಬಾರಿ ಊರಾಗ ನಂದೇ ಊರತ್ತ ನೀ ಹಾಡವ ಯಾರ ನಕ್ಕೋತ ಹಿಂಗ ಹೊಟ್ಟಿ ಮಾಡ್ಕೋತ ಹಾಡದಿನಿ, ಬರೀ ಹೊಟ್ಟಿ ಹೊಟ್ಟೆ ಬೆಳೆಸಿ ಕರಿ, ಬುದ್ಧಿ ಬೆಳೆಸಿಲ್ಲ.
ಯಾಕ್ರಿಪ್ಪ ಹೊಟ್ಟೆ ಹೋಗಿ ಮೊಣಕಾಲು ಬಿಡಿದ ಕರೆ ಹೊಟ್ಟಿ ಬೆಳೆಸಿ ಮುದ್ದಿ ಬೆಳೆಸಿಲ್ ನೀ.
ಹೌದಿಲ್ಲ?
ಮುದ್ದೆ ಅಲ್ರಿ ನಿದ್ದಿ
ಇವತ್ತು ಹಾಡೋ ತಾಕತ್ತಿನಾಗ ಅಣ್ಣ ನೀ ಯಾವ ಏರಟ್ಟಿ ಯಾವ ಪಟ್ಟ ಹಾಡ್ತಿ ಹಾಡು.
ಅಣ್ಣ ಹಾಡ.
ಹೌದಿಲ್ಲ?
ಹೌದ್
ಹಿಂದಿಂದ ಬರ್ಲಿ ಅಂದ್ರೆ ನಾನು ಮುಗುಳ್ಯಾಳ ಸುಮಿತ್ರ ಅಂತ ಕರಿಬೇಡ ನೀ ನನ್ನ.
ಹಾಡ ಮತ್ತು ಕಿಸಿಂದ ನೀ ಗರಣೆ ಗರ ಗರಣೆ ತಿರುಗಿ ನಿವರ
ನೀ ಹಾಡವ ಬಾ, ನೀ ಮಾತಾಡೋ ಬರ್ಯ, ಮತ್ತ ನೀ ಆ ಮುದುಕ ನೀನು ಐತ್ಲೆ ಕಲಸ್ಬೇಕಾರೆ ಕಲಸ್. ನೀವು
ಕಲಸ ನೀ ಬೇಕಾದಂಗ
ನೀವು ಗಾಡ್ಯಾಗ ಅಟ್ರು ಮೀಟಿಂಗ್ ಮಾಡ್ಕೊಂಡು ಬಂದು ನನ್ನ ಜೋಡಿ ಮಾತಾಡ್ರಿ.
ಮಾತಾಡ್ರಿ.
ಹೌದಿಲ್ಲ?
ಹೌದ್ರಿಪ್ಪ.
ನೀವ್ ಯಾನ ಸುಮ್ ಸುಮ್ಕ ಹವಾ ಮಾಡ್ಕೊಳಕ್ ಹೋತ್ರ ಇದು ಮುಗುಳ್ಯಾಳ ಸುಮಿತ್ರ ನಮ್ಮೊಂದು ಹವಾ ಟೂಶ್ ಇರ್ತದ.
ಚುಚ್ ಬಿ ನಾಯಿ.
ಹೌದಿಲ್ಲ?
ಹೌದು.
ಇದು ಹವಾ ಮಾಡ್ಕೊಳಕತ್ರ ಹ್ಯಾಂಗ ಆಗ್ತದ ಗೊತ್ತನು?
ಹೆಂಗ ಆಕತ್ರಿಪ್ಪ?
ಕುಂಬಾರಿ ಗ್ರಾಮದ ಹುಡುಗ ಆ ಒಂದ ಕನ್ಯಾ ನೋಡಕ್ ಹೋಗಿದ್ದತ್ತ.
ಹಾ ಹಾ ಕನ್ಯಾ ನೋಡ್ಲಿಕ್ ಹೋಗಿದ್ರಿಪ್ಪ.
ಬ್ಯಾರೆ ಊರಿಗೆ ಸೊಲ್ಲಾಪುರ ಗ್ರಾಮಕ್ಕೆ ಕುಂಬಾರಿಂದ ಕನ್ಯಾ ನೋಡಕ್ ಹೋಗಿದ್ದ.
ಹೆಂಗ್ ನೋಡಕ್ ಹೋಗಿದ್ರಿ?
ಕನ್ಯಾ ನೋಡಕ್ ಹೋದಂತ ಸಂದರ್ಭ ಹುಡುಗ ಹ್ಯಾಂಗಾಗಿ ಹೋದ ಗೊತ್ತನ?
ಹೆಂಗ ಆಗಿ ಹೋದ್ರಿಪ್ಪ?
ಪ್ಯಾಂಟ್ ಹಾಕೊಂಡು ಇನ್ನು ಮಾಡ್ಕೊಂಡು ಇಸ್ತ್ರಿ ಅರ್ಬಿ ತೊಡ್ಕೊಂಡು ಒಂದು ಹರ್ನಾಮ್ ಹೊಡ್ಕೊಂಡು ಕೈಯಾಗ ಒಂದು ಮೊಬೈಲ್ ತಗೊಂಡು ಹೋದವ.
ಹಾ ಹೌದ್. ಕೈಯಾಗ ಒಂದ್ ಐಪಲ್ ಮೊಬೈಲ್ ತಗೊಂಡ್ ಹೋದ್ರಿಪ್ಪ.
ಮೊಬೈಲ್ ತಗೊಂಡು ಹೋದ.
ಹೌದು.
ಹೋಗಿ ಹುಡುಗಿ ಸೋಫಾ ಸೆಟ್ ಮೇಲೆ ಹುಡುಗ ಹೋಗಿ ಕುಂದಿರ್ತ ಕೂತ.
ಕೊಟ್ಟ
ಆ ಕೂತವನ ಹುಡುಗ ಏನು ವಿಚಾರ ಮಾಡಿದ, ಇದೇಗ ನಮ್ಮ ಆ ಪಿಂಟುವನ್ನ ಹವಾ ಮಾಡ್ತಿದ್ ನೋಡ್ಬೇಕು ನೀ.
ನೋಡ್ಬೇಕ್ರಿ.
ತಂಗಿ ಚಾಲೆಂಜ್ ಕೊಟ್ಟ ಚ ನಾನು ಹಿಂಗ್ ಕೈ ಮಾಡೋರು ನೋಡ್ಲಾಕತ್ತೀನಿ ಎಡ್ದನ.
ಅಕ್ಕಾರ ಹಿಂಗ್ರಿ ಹಿಂಗ್ರಿ ಅಕ್ಕ ಹಿಂಗ್ ಹಿಂಗ್ರಿ.
ಹಾ
ಹಾ ಚಾಲೆಂಜ್ ಕೊಟ್ಟ ಕೇಸಿಂದ ನಾವ್ ಹಿಂಗ್ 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 ಹಾ
ಹಾ ಕೈ ಮಾಡಿ ಮಾಡಿ ಹೇಳ್ತಿದ್ದ.
ಹೇಳ್ತಿದ್ರಿಪ್ಪ.
ಏ ಇವನಂತವನ ಅಲ್ಲೇ ಕನ್ಯಾ ನೋಡಕ ಹವಾ ಮಾಡ್ಕೋಬೇಕತ್ತ ಬೀಗರ ಮನೆಗೆ ಏನ್ ಹೋಗಿದ್ಲ ಕನ್ಯಾ ನೋಡಕ ಪಿಂಟು ಅಣ್ಣನಂತವ ಹೋಗಿ ಬಾ ಬೀಗರ ಮನ್ಯಾಗ ಕೂತ, ಹುಡುಗಿ ಮನ್ಯಾಗ ಕೂತ ಸೋಫಾ ಸೆಟ್ ಮೇಲೆ ಕೂತ ಸುಳ್ಳು ಫೋನ್ ಬಂದಿದ್ದಿಲ್ಲ, ಹಲೋತ ಸರಿಸಿದ.
ಪಿಂಟೋನಂತವ್ರಿ. ಹೌದ್. ಕೊಟ್ಟ. ಹಾ ಹಿಡಿದ್ರಿಪ್ಪ, ಫೋನ್ ಕಿವಿಗೆ ಹಿಡಿದ್ರಿ.
ಫೋನ್ ಕಿವಿಗೆ ಹಿಡ್ದ. ಫೋನ್ ಕಿವಿ ಹಲೋ ದೋಸ್ತ, ನಾಳೆ ಎಷ್ಟೊತ್ತಿದ್ರು ನಾ ಅಮೇರಿಕಕ್ಕೆ ಬರಾವದೀನಿ, ಒಂದು ಕೋಟಿ ರೂಪಾಯಿ ಡೀಲ್ ಐತಿ, ನಾಳೆ ಹನ್ನೆರಡುವರೆ ಗಂಟೆಗೆ ಬಂದು ಅಲ್ಲೇ ವಿಮಾನದಾಗ ಬಂದು ಅಲ್ಲೇ ಬಂದು ಮೀಟ್ ಹಾಕಿನಿ, ಹೊತ್ತ ನಿನ್ನ ಜೋಡಿ ಮಾತಾಡಕ ಟೈಮ್ ಇಲ್ಲ ದೋಸ್ತ, ನಾ ಬಾಳ ಬಿಜಿ ಇದನ್ನ ಇಟ್ಟು ಬಿಡ ಅಂದಿವ.
ಹಲೋ ದೋಸ್ತ, ಅಮೇರಿಕಾಕ್ ಬರ್ತೇನೆ. ಹಾ ಬಾಳ ಬಿಜಿ ಅದನ್ನು ಫೋನ್ ಇಟ್ಟು ಬಿಡಂದ್ರಿಪ್ಪ ದೋಸ್ತ.
ಇವ್ ನೋಡ್ರ ಇಲ್ಲೇ ಕುಂಬಾರಿ ಬಸ್ ಸ್ಟ್ಯಾಂಡ್ ನೋಡಿಲಿವ,
ಇಲ್ಲೇ ಕುಂಬಾರಿ ಬಸ್ ಸ್ಟ್ಯಾಂಡ್ ನೋಡಿಲ್ರಿಪ್ಪ.
ಅಮೇರಿಕಕ್ಕೆ ಬರ್ತಾನೆ ಹವಾ ಮಾಡ್ತಿದ್ದ ಮತ್ತೆ ಹೆಂಡತಿ ಮುಂದ ಅಲ್ಲಿ ಕನ್ಯಾ ಕೊಡ್ಬೇಕಲ್ಲ ಅವ್ರ ಹುಡುಗಿ ಮನೆಯವ್ರು.
ಹಾ ಹೌದ್ ಹೌದ್ರಿಪ್ಪ. ಇವ್ ಮಾತಾಡಿದ್ ನೋಡಿ ಅವ್ರು ಇವ್ ಕನ್ಯಾ ಕೊಡ್ಬೇಕ್ರಲ್ಲ, ನಾ ಆಮಿ ಮೇಲೆ ಹೋಗ್ಕನಂತೇಳಿ.
ಆ ಅಂದ್ರ ಹಂಗ ಇವ್ ಹವಾ ಮಾಡ್ಕೊಳಕತ್ತ ನನ್ನ, ಅವ ಹಾಡವ ಮಾತಾಡವ ಕೇಳಿ ಹೇಳ್ತನು.
ಹೌದು, ಅಮೇರಿಕಾ ಏನ್ರಿ? ಅಮೇರಿಕಾ ಏನ್ರಿ ಆಮಿ ರೀ? ಹೌದು ಹೌದು.
ಹೌದಿಲ್ಲ? ಇಟ್ಟೇನು ಹುಡುಗಿ ಫೋನ್ ಮಾತಾಡ್ತಿದ್ದ ಮಾತಾಡ್ತಿದ್ದ ಹುಡುಗಿ ಮನೆಯವ್ರು ಏನ್ ಮಾಡ್ರು, ಹುಡುಗಿ ಕೈಯಾಗ ಚಾ ಕೊಟ್ಟ ಹುಡುಗನ ಮಾರಿ ಮಾಡಿ ಮಾರಿ ನೋಡಕ ನೆವ ಮಾಡಿ ಹೊರಗೆ ಹಚ್ಕೊಟ್ರು.
ಹಾ ಹಾ ಏನ್ ಮಾಡಿರಿಪ್ಪ? ಹೊರಗೆ ಹಚ್ಕೊಟ್ರಿಪ್ಪ.
ಹುಡುಗಿ ಬಂದ ಚಾ ಹಿಡ್ಕೊಂಡು ಮುಂದೆ ನಿಂತಿತ್ತು.
ಹಾ ಹಾ
ಇವ ಗಂಡಗಬರು ಫೋನ್ಯಾಗೆ ಬಿಜಿ ಇದ್ದೇವ್ ನಮ್ಮ ಅಳಗಿ ಪಿಂಟು ಅಣ್ಣ ಇವನಂತವ.
ಫೋನ್ಯಾಗ ಬೀಜಿದ್ರಿಪ್ಪ ನನ್ನಂತವ.
ಹೌದಿಲ್ಲ?
ಹೌದು
ಫೋನ್ಯಾಗ ಬಿಜಿ ಇದ್ದ, ಮಾತಾಡ್ತಿದ್ದ ಮಾತಾಡ್ತಿದ್ದ ಮುಂದೆ ಹುಡುಗಿನ ನೋಡಿದ, ಚಾ ಹಿಡ್ಕೊಂಡು ಹುಡುಗಿ ನಿಂತಿತ್ತು.
ಹೌದು ಹೌದ್ ಹೌದ್ರಿಪ್ಪ.
ಹಗರ್ಕ ಕೈ ಕೆಳಗಿಳಿಸಿದೇವ.
ಹಾ ಹಾ
ಕಿವಿ ಅಂತಲಿದ ಕೈ ಕೆಳಗಿಳಿಸಿ ಏನಂದಿ ಅನ್ಬೇಕಿವ?
ಏನ್ ಅನ್ಬೇಕ್ರಿಪ್ಪ ಹುಡುಗಿಗೆ?
ಮೇಡಮ್ ಸಾರಿ ರೀ, ನಾ ಫೋನ್ಯಾಗ ಬಿಜಿ ಇದ್ದೆ ಅಂದಿವು.
ಮೇಡಮ್ ಅವ್ರ I am really sorry ರೀ, ನಾ ಫೋನ್ಯಾಗ ಬಿಜಿ ಅದನ್ರಿ ಅಂತಂದ್ರಿಪ್ಪ ಅಣ್ಣ.
ಬಿಜಿ ಇದ್ದೆ. ಆ ಹುಡುಗಿ ಅನ್ಬೇಕು ಭಾಳ ಚಾಲೂ ಇದ್ಲಕ್ಕಿ.
ಬಾಳ ಬ ಚುರುಕಿದ್ರಲ್ರಿಪ್ಪ.
ಆ ಹುಡುಗಿ ಹಳ್ಳಿ ಏನನ್ಲಿ ಇವಾಗ?
ಏನನ್ರಿಪ್ಪ?
ನೀ ಎಲ್ಲ ಫೋನ್ಯಾಗ ಮಾತಾಡ್ಲಿಕ್ಕತ್ತಿ ಕರೆ,
ಫೋನ್ಯಾಗ ಮಾತಾಡಕತ್ತಿ ಕರೆ.
ಆ ನಮ್ಮ ಮನ್ಯಾಗ ಹೆಣ್ಣು ಕೊಡ್ತಾರತ್ತಿ, ಒಂದ ಗಜ್ಜಿಗೆ ಹೆಣ್ಣು ಕೊಡ್ತಾರತ್ತಿ, ಹವಾ ಮಾಡ್ಕೊಳಕತ್ತಿ ಕರೆ, ನಮ್ಮ ಊರಾಗ ನೆಟ್ವರ್ಕ್ನೇ ಬರೋದ್ರ ಹೆಂಗ ಮಾತಾಡಕತ್ತಿ ಅನ್ನಕ್ಕೆ.
ಹಾ ಹಾ ಹೆಂಗ ಫೋನ್ಯಾಗ ಮಾತಾಡಕತ್ತಿ ಅಂದ್ರಿಪ್ಪ.
ಹೌದಿಲ್ಲ?
ಹೌದ್.
ಏ ಪಿಂಟು ಅನ್ನ ಹಾಡು ಅನ್ನ ಹೆಸರಟ್ಟು ಹೇಳ್ರಪ್ಪ, ಅವನ ಹೆಸರು ಗೊತ್ತಿಲ್ಲ ನಂಗುಂಟು.
ಅವನ ಹೆಸರು ರೀ ಇದ್ರಿಪ್ಪ, ಉಂಡ್ಯಪ್ಪ ರೀ.
ಏನು ಉಂಡು ಮಲಗು ಆ ಉಂಡ್ಯಪ್ಪ ಕಿಚಡಿಯಪ್ಪ ಯಾರ
ಉಂಡ್ಯಪ್ಪ. ಹಾ, ಉಂಡ್ಯಪ್ಪ ರೀ. ಕಿಚಡಿ ಅಪ್ಪ ತಿಳ್ಕೊತಾರಲ್ಲ ಅವ್ರು, ಕಿಚಡಿ ಅಪ್ಪ ರೀ.
ಹಿಂಗ?
ಹೌದು ಹೌದು.
ಹೌದಿಲ್ಲ? ಆ ಉಂಡ್ಯಪ್ಪ, ಆ ಉಂಡ್ಯಪ್ಪ ಹೆಂಗ ಮಾಡ್ತಾನ ಮಾಡ್ಲಿ, ನೀ ಸುಮ್ಮನೆ ಹವಾ ಮಾಡ್ಕೋಬೇಕಾಡ, ಹವಾ ಮಾಡ್ಕೊಳಕ್ ಹೋಗ್ಬೇಡ ಅನ್ನುವಂಥ ಮಾತನ್ನ ಹೇಳಿ ವಿಷಯ ಮಾತಾಡ್ರೆ ಮುಂದಿನ ಸಂದಿಗೆ ಬೆನ್ಯಾನ ಕೂದಲ ತಗದಂಗ ಇರ್ಬೇಕು, ಬೆನ್ಯಾನ ಕೂದಲ.
ಹಾ ಮಾಡ್ಲಿ ಹೇಳಿ. ಹೆಂಗ್ ಮಾತಾಡ್ಬೇಕ್ರಿಪ್ಪ? ಆ ಈ ಸೀರೆ ಹರ್ದಂಗ ಆಗಬಾರ್ದು. ವಿಷಯ ಮಾತಾಡಿದ್ರೆ ಬೆನ್ಯಾನ ಕೂದ್ಲ ತೆಗ್ದಂಗ ಆಗಿರ್ಬೇಕು.
ಹೌದಿಲ್ಲ?
ಹೌದ್.
ಇನ್ನ ಮುಂದೆ ಕೇಳು.
ಹೆಂಗ್ರಿಪ್ಪ?
ತ್ರಿಮೂರ್ತಿ ರೂಪ ತೊಟ್ಟು ರೂಪ ಸೂರ್ಯ ಉದಕ ದತ್ತ ಅವತಾರದ ಆಗ ಜನನ. ಕರ್ಮ ಕಳೆದು ಕಾಡಕ ನೇರಿನಿಂದ ಜ್ಯೋತಿ ಉರುಸನು ದನ ದನ. ಏ ಸದಾನಂದ ದತ್ತ ಭಾಗ್ಯದ ಭಗವಂತ,
ಸದಾನಂದ ದತ್ತ ಭಾಗ್ಯದ ಭಗವಂತ.
ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡಿಕೋಣ ಭಕ್ತರಿಗೆ ಕೊಡುಶಾನ. ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡಿಕೋಣ ಆ ಭಕ್ತರಿಗೆ ಕೊಡುಶಾನ.
ನುಡಿಯನು ದಿನ ಮಾಡು ಶಿವ ಧ್ಯಾನ, ನುಡಿಯನು ದಿನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕೆ ಅನುಮಾನ?
ನಾಡ ಮ್ಯಾಲ ಹಾಡ್ಕೆಗೆ ಹೆಸರೈತು, ಮಗುಳೊಳಗ ಜ್ಞಾನದಾನ ಸಾಕ್ಷಾತ್ ಬಸವಣ್ಣ. ಕರ್ಮ ಏ ತನು ಮನ ಧನದಿಂದ ತಂದೆ, ಮಾಳಿಂಗರಾಯಗ ಹಣ್ಣೆ ಹಚ್ಚಿ ಮಣ್ಣು ತೆಣ್ಣೆ ಪ್ರತಿದಿನ.
ಏ ಸಾಹಿತ್ಯ ರಚನಾ ಸುಮಿತ್ರನ ಕವನ,
ಏ ಸಾಹಿತ್ಯ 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 ರಚನಾ ಸುಮಿತ್ರನ ಕವನ.
ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ.
ಏ
ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಆ ಜನರಿಗೆ ನನ್ನ ನಮನ.
ನುಡಿಯನು ದಿನ ಮಾಡು ಶಿವ ಧ್ಯಾನ, ನುಡಿಯನು ದಿನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದಿನ, ಯಾಕೆ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದಿನ, ಆ ಯಾಕೆ ಅನುಮಾನ?
ನಾಡ ಮ್ಯಾಲ ಹಾಡ್ಕೆಗೆ ಹೆಸರೈತೆ, ನಾಡ ಮ್ಯಾಲ ಹಾಡ್ಕೆಗೆ ಹೆಸರೈತೆ, ಮಗಳೊಳಗ ಜ್ಞಾನದಾನ ಸಿದ್ಧ ಬೀರಣ್ಣ. ತನು ಮನ ದನ ದಿನ ತಂದೆ ಬೀರಸದಾಗ ಹಣ್ಣೆ ಹಚ್ಚಿ ಮಣ್ಣೆ ಪ್ರತಿದಿನ. ಏ ಸಾಹಿತ್ಯ ರಚನಾ ಸುಮಿತ್ರ ಕವನ,
ಏ ಸಾಹಿತ್ಯ ಸಾಹಿತ್ಯ ಓ ಸಾಹಿತ್ಯ ರಚನಾ ಸುಮಿತ್ರನ ಕವನ.
ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ಜನರಿಗೆ ನನ್ನ ನಮನ.
ಏ
ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ಆ ಜನರಿಗೆ ನನ್ನ ನಮನ.
ನುಡಿಯನು ದಿನ ಮಾಡು ಶಿವ ಧ್ಯಾನ, ನುಡಿಯನು ದಿನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದಿನ, ಯಾಕೆ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದಿನ, ಆ ಯಾಕೆ ಅನುಮಾನ?